Hello friends, welcome back to my channel. Friends, ಇವತ್ತಂತೂ ತುಂಬಾ ಖುಷಿ ಆಗಿಬಿಟ್ಟಿದೆ ನನಗಂತೂ. ಯಾಕೆ ಅಂತಂದರೆ because ನಮ್ಮೂರಲ್ಲಿ ಮಳೆ ಬಂದುಬಿಡ್ತು. ಸೊ ಅದೇ ಒಂದು ತುಂಬಾ ಒಂದು ಖುಷಿ ಅಂತಲೇ ಹೇಳ್ಬೋದು. ಎಷ್ಟೊಂದು ದಿನದಿಂದ ಕಾಯ್ತಾ ಇದ್ವಿ ಒಂದಾದರೂ ಮಳೆ ಬರಲಿ ಅಂತ. ಫೈನಲಿ ಇವತ್ತು ಮಳೆ ಕೂಡ ಬಂತು. ಆ್ಯಂಡ್ ಇವತ್ತು ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಬ್ಯಾಗೆಲ್ಲ ನೋಡ್ಬೋದು, ಫುಲ್ ಆಗಿಬಿಟ್ಟಿದೆ, ಕಾರ್ ತುಂಬ ಬ್ಯಾಗ್ಗೆ ತುಂಬ್ಕೊಂಡ್ಬಿಟ್ಟಿದೆ. ಸೊ ಎಷ್ಟು ಒಂದು ನಾಲ್ಕು ದಿನಕ್ಕೆ ಹೋಗ್ತಿದ್ರು, ಎರಡು ದಿನಕ್ಕೆ ಹೋಗ್ತಿದ್ರು ಬ್ಯಾಗ್ಸ್ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ ಅಮ್ಮನ ಮನೆಗೆ ಹೋಗುವಾಗ, ಬರುವಾಗ ಅದರಿಂದ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಮಳೆ ಎಲ್ಲ ನಿಂತ ಮೇಲೆ ಇವಾಗ ಹೊರಟಿದ್ದೀವಿ. ನಾವು ಆವಾಗಲೇ ಹೊರಟಿದ್ವಿ, ಬಟ್ ಮಳೆ ಸ್ವಲ್ಪ ಕಡಿಮೆ ಆಗಲಿ ಸ್ವಲ್ಪ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡಿಬಿಟ್ಟು ಇವಾಗ ಅಮ್ಮನ ಮನೆ ಕೂಡ ರೀಚ್ ಆದ್ವಿ. ಇದು ನೆಕ್ಸ್ಟ್ ಡೇ ನಾನು ಬೆಳಗ್ಗೆ ವಿಡಿಯೋ ಮಾಡ್ತಾ ಇರೋದು. ಆ್ಯಂಡ್ ಅಮ್ಮನ ಮನೆಗೆ ಅಕ್ಕ ಕೂಡ ಬಂದಿದ್ದಾಳೆ. ಅಕ್ಕ ಬಂದರೆ ಸಾಮಾನ್ಯ ಇದ್ದೇ ಇರ್ತಾನೆ. ಸೊ ಅಕ್ಕ ಅಣ್ಣ ತಂಗಿ ಇಬ್ಬರೂ ಆಟ ಆಡ್ತಾ ಇದ್ದಾರೆ. ನಾವು ಸ್ವಲ್ಪ ಹೊರಗಡೆ ಹೋಗೋಣ ಅಂತಂದ್ಬಿಟ್ಟು ರೆಡಿ ಆಗ್ತಾ ಇದ್ವಿ. ಅಷ್ಟರಲ್ಲಿ ಇವರಿಬ್ಬರು ಆಟ ಆಡ್ಕೊಂಡಿದ್ದಾರೆ. ಆ್ಯಂಡ್ ಇನ್ನು ಸ್ವಲ್ಪ ಪುತ್ತೂರಿಗೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಅಕ್ಕನಿಗೂ ನಾವು ಸ್ವಲ್ಪ ಶಾಪಿಂಗ್ ಇತ್ತು, ನನಗೊಂದು ಸ್ವಲ್ಪ ಹೇರ್ ಕಟ್ ಮಾಡಿಸೋದು ಎಲ್ಲ ಕೆಲಸ ಇತ್ತು. ಸೊ ಹಾಗಾಗಿ ಹೊರಡ್ತಾ ಇದ್ದೀವಿ. ಆ್ಯಂಡ್ ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ನೋಡೋಣ ಹೆಂಗೆ ಹೋಗುತ್ತೆ ಇವತ್ತಿನ ವ್ಲಾಗ್ ಅಂತ. ಆ್ಯಂಡ್ ನಿಮ್ಮೂರಲ್ಲೆಲ್ಲ ಮಳೆ ಬಂತ ಏನು ಎತ್ತ ಅಂತಲೂ ತಿಳಿಸಿ.
Hello friends, welcome back to my channel. Friends, ಇವಾಗ ಅಮ್ಮನ ಮನೆಯಲ್ಲಿದ್ದೀನಿ ಸದ್ಯಕ್ಕೆ. ಸೊ ನಾಳೆ ನಾಡಿದ್ರಲ್ಲಿ ಹೊರಟು ವಾಪಸ್ ನಮ್ಮ ಮನೆಗೆ ಹೋಗ್ತೀನಿ. ಸೊ ಹಾಗೇ ವ್ಲಾಗ್ ಕೂಡ ಇವಾಗ ಸ್ಟಾರ್ಟ್ ಮಾಡಿದೆ. ನಾನು ನಿನ್ನೆ ವ್ಲಾಗಲ್ಲಿ ತೋರಿಸಿದ್ದೆ ಅಲ್ಲ. ಸೊ ಇವಾಗ ಇಲ್ಲಿ ರೀಚ್ ಆಗಿದ್ದೀವಿ. ಆ್ಯಂಡ್ ಸಿಕ್ಕಾಪಟ್ಟೆ ಮಳೆ ಬಂದುಬಿಟ್ಟಿತ್ತು. ಸಕ್ಕತ್ತಾಗಿದೆ ಎನ್ವಿರಾನ್ಮೆಂಟ್ ಕೂಡ. ಆ್ಯಂಡ್ ಕ್ಲೈಮೇಟ್ ಅಂತೂ ಇವತ್ತು ಇವಾಗ ಇನ್ನೇನು ಮಳೆ ಬರೋ ಥರ ಇದೆ. ಸೊ ಅದಕ್ಕೋಸ್ಕರ ವ್ಲಾಗ್ ಇವಾಗಲೇ ಸ್ಟಾರ್ಟ್ ಮಾಡಿಬಿಟ್ಟು ಆಮೇಲೆ ಒಳಗಡೆ ಹೋಗೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಚೆನ್ನಾಗಿ ಗಾಳಿ ಕೂಡ ಬರ್ತಾ ಇದೆ. ಸೊ ಏನಂದರೆ ಇವತ್ತು ಬೆಳಗ್ಗೆನೆ ಒಂದ್ಸರಿ ಸ್ವಲ್ಪ ಪುತ್ತೂರಿಗೆಲ್ಲ ಹೋಗ್ಬಿಟ್ಟು ಹೇರ್ ಕಟ್ಟೆಲ್ಲ ಮಾಡಿಸ್ಕೊಂಡು ಬಂದೆ, ಸ್ವಲ್ಪ ಶಾರ್ಟ್ ಮಾಡಿಸ್ದೆ. ಸೊ ಆಮೇಲೆ ನಾನು ಹೆಂಗೆ ಕಾಣುತ್ತೆ ಕಂಪ್ಲೀಟಾಗಿ ನನ್ನ ಹೇರ್ ಕಟ್ ಅಂತ ತೋರಿಸ್ತೀನಿ. ನಾನು ಅಲ್ಲೇನು ವೀಡಿಯೋ ಮಾಡೋದಕ್ಕೇ ಆಗಿಲ್ಲ. ಸೊ ಹಾಗಾಗಿ ಇವಾಗ ಹೇಳ್ತಾ ಇದ್ದೀನಿ. ಬೇಗನೆ ಆಯಿತು, ಇಲ್ಲ ಅಂತಂದ್ರೆ ತುಂಬ ವೆಯ್ಟ್ ಮಾಡಬೇಕಿತ್ತು. ಸೊ ಆಮೇಲೆ ನಾನು ವಿಡಿಯೋ ಎಲ್ಲ ಮಾಡೋದಕ್ಕೆ ಹೋಗಿಲ್ಲ. ಆ್ಯಂಡ್ ಹಾಗೆ ಸ್ವಲ್ಪ ಶಾಪಿಂಗ್ ಅದು ಇದೆಲ್ಲ ಮಾಡಿಕೊಂಡು ಬರೋ ಅಷ್ಟರಲ್ಲಿ ಮಧ್ಯಾಹ್ನನೇ ಆಗೋಗಿತ್ತು. ಮಧ್ಯಾಹ್ನ ಆಗೋಷ್ಟರಲ್ಲಿ ಪಾಪುಗೆ ಹಸ್ವಾಗ್ತಿತ್ತು, ಅವಳಿಗೆ ಊಟ ಮಾಡಿಸಿ, ಅವಳನ್ನು ನಿದ್ದೆ ಮಾಡಿಸಿ, ನಾನು ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಇವಾಗ ಮತ್ತೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನಿನ್ನೆ ಮತ್ತೆ ವ್ಲಾಗ್ ಕೂಡ ಕಂಟಿನ್ಯೂ ಮಾಡೋದಕ್ಕಾಗಿರಲಿಲ್ಲ. ಮನೆಯಲ್ಲಿ ತುಂಬ ಚೆನ್ನಾಗಿ ನಿನ್ನೆ ಮಳೆ ಬಂದುಬಿಟ್ಟಿತ್ತು ಸಖತ್ತಾಗಿ. ಆ್ಯಂಡ್ ಇವತ್ತು ಇಲ್ಲಿ ಮಳೆ ಬರುತ್ತಾ ನೋಡೋಣ. ನಿನ್ನೆ ಇಲ್ಲೂ ಮಳೆ ಬಂದಿತ್ತು, ಬಟ್ ಇನ್ನು ಒಂಥರ ಖುಷಿ ಅನಿಸುತ್ತೆ ಮಳೆ ಬಂದರೆ, ಒಂಥರ ಸೆಲೆಬ್ರೇಟ್ ಮಾಡೋಣ ಅನಿಸೋ ಥರ ಆಗಿಬಿಟ್ಟಿದೆ. ಅಷ್ಟು ನಾವು ವೆಯ್ಟ್ ಮಾಡ್ತಾಯಿದ್ವಿ ಮಳೆ ಬರೋದಕ್ಕೋಸ್ಕರ. ಸೊ ಹೀಗೆ ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಆ್ಯಂಡ್ ನನ್ನ ತಂಗಿ ಕೂಡ ಕಾಲೇಜಿಂದ ಬಂದು ನಾನು ಕುಷ್ಕ ರೈಸ್ ಥರ ಒಂದು ಮಾಡಿದ್ದೀನಿ. ಸೊ ಅದನ್ನು ಟೇಸ್ಟ್ ಮಾಡಿಸ್ಬಿಟ್ಟು ಹೇಗಿದೆ ಅಂತ ಕೇಳೋಣ, ಓಕೆನಾ? ಸೊ ಅದು ಇನ್ನೇನು ಆಗಿರುತ್ತೆ, ನಾನು ವಿಸಿಲ್ ಹಾಕೋದಕ್ಕೆ ಇಟ್ಬಿಟ್ಟು ಅಮ್ಮ ಹತ್ರ ಹೇಳ್ಬಿಟ್ಟು ಬಂದಿದ್ದೆ. ಸೊ ಒಂಥರ ಬಿರಿಯಾನಿ ಅಂತಲೇ ಹೇಳ್ಬೋದು, ಬಟ್ ಜಾಸ್ತಿ ಏನೂ ತರಕಾರಿ ಇಲ್ಲ, ಕುಷ್ಕ ಅಂತ ಹೇಳ್ತಾರಲ್ಲ, ಸೊ ಆ ಥರ ಮಾಡಿದ್ದೀನಿ, ಕುಷ್ಕ ರೈಸ್ ಮಾಡಿದ್ದೀನಿ. ಸೊ ಅದನ್ನು ಟೇಸ್ಟ್ ನೋಡ್ಸೋಣ. ಆ್ಯಂಡ್ ಪಾಪು ಅಂತ ಇಲ್ಲಿ ಫುಲ್ಲು ದನ ಆಮೇಲೆ ನಾಯಿನೆಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದಾಳೆ ತಮ್ಮನ ಜೊತೆಗೆ ಆ ಕಡೆ ಈ ಕಡೆ ಎಲ್ಲ ಹೋಗ್ಕೊಂಡು. ಸೊ ಎಸ್, ಹಾಗೆಯೇ ಬನ್ನಿ ತೋರಿಸ್ತೀನಿ ಒಂದು ಸಾರಿ ನಮ್ಮ ಮನೆ ಸುತ್ತಮುತ್ತಲ ಹೆಂಗೆ ಕಾಣಿಸ್ತಾ ಇದೆ ಇವಾಗ ಅಂತ, ಓಕೆನಾ? ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ನೀವು ಕೂಡ ತುಂಬ ಇಷ್ಟಪಡ್ತೀರಾ ಅಮ್ಮನ ಮನೆ ವ್ಲಾಗ್ಸ್ ಎಲ್ಲ ಜಾಸ್ತಿ ಮಾಡಿ, ಚೆನ್ನಾಗಿರುತ್ತೆ, ನೇಚರ್ ಎಲ್ಲ ನೋಡೋದಕ್ಕೆ ತುಂಬ ತುಂಬ ಖುಷಿ ಆಗುತ್ತೆ ಅಂತಲೂ ಹೇಳ್ತಾ ಇರ್ತೀರಾ. ಆ್ಯಂಡ್ ಅದಕ್ಕೋಸ್ಕರ ಒಂದು ಸ್ವಲ್ಪ ತೋರಿಸ್ತೀನಿ ಹಾಗೇನೆ, ಓಕೆನಾ? ನೋಡಿ ಇವಾಗ ಇನ್ನೇನು ಮಳೆ ಬರುತ್ತೆ ಅನ್ನೋ ಥರ ಇದೆ. ಎಷ್ಟು ಕತ್ಲೆ ಕತ್ಲೆ ಆಗ್ಬಿಟ್ಟಿದೆ. ಟೈಮ್ ಇವಾಗ ಬಂದು ಐದೂವರೆ. ಉಂಬೆಲ್ಲಿದ್ದು ಉಂಬೆಲ್ಲಿ ಬೆಳ್ಳಿ ಉಂಬೆಲ್ಲಿ ಹಾ ಆ್ಯಂಡ್ ನಮ್ಮ ಮಗಳು ಇಲ್ಲಿ ನೋಡಿ ನಾಯಿ ನೋಡ್ಕೊಂಡು ಕೂತ್ಕೊಂಡಿದ್ದಾಳೆ. ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪ್ಯಾಷನ್ ಫ್ರೂಟ್ ಗಿಡ ಅಂತ. ಮುಟ್ಟಡ ಮುಟ್ಟಡ ಆಗದ ಪಾಪ, ಕೈ ತೊಳಸು ಕೈ ತೊಳಸು, ಹಿಂದೆ ಹೋಗೋಣ ನೀನು ಜಾರಿ ಬಿಡುವೆ. ಸೊ ಇಲ್ಲೆಲ್ಲ ನೋಡಿ ಸೂಪರ್ ಆಗಿದೆ. ಆ್ಯಂಡ್ ಇಲ್ಲಿದ್ದಾಳೆ ನೋಡಿ ನಮ್ಮ ಪಕ್ಕ.
ಕೈ ತೊಳಸು, ಎರಡು ಕೈ ತೊಳಸು, ಟಿಕ್ಕಿ ಟಿಕ್ಕಿ ತೊಳಸು. ಈ ಹೂಗೆ ಏನಂತ ಅಂತೀರ?
ಹೊಗೆ ಆಡ್ತಾ ಇದೆ. ಬಿರಿಯಾನಿ ಥರನೇ ಇರುತ್ತೆ, ಬಟ್ ನಿಮಗೇನೋ ತರಕಾರಿ ಆಗಲಿ ಬೇರೆ ಏನೂ ಇರೋದಿಲ್ಲ. ಟೇಸ್ಟ್ ವೈಸು ಸೂಪರಾಗಿರುತ್ತೆ ಅಂತ. ಕುಷ್ಕ ನೋಡಿ ಫ್ರೆಂಡ್ಸ್, ಇವಾಗ ಪುಣ್ಯ ತಿಂದ್ಬಿಟ್ಟು ಹೆಂಗಿದೆ ಅಂತ ಹೇಳ್ತಾಳೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಇವಳು ನೋಡು ಹೆಂಗಿದು, ಲೈಕ್ ಇದೆ? ಟೇಸ್ಟ್ ನೋಡು, ಸತ್ಯ ಹೇಳು.
ನಿಜ ಲೈಕ್.
ಅಯ್ಯೋ.
ಫ್ರೆಂಡ್ಸ್, ಇವಾಗ ನಾನು ಕೂಡ ಕುಷ್ಕಾನ ಟೇಸ್ಟ್ ಮಾಡ್ತಾ ಇದ್ದೀನಿ. ಸಖತ್ ಯಮ್ಮಿಯಾಗಿ ಬಂದಿತ್ತು, ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ಬಿರಿಯಾನಿ ಎಲ್ಲ ನಿಮಗೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕು ನೋಡಿ ಮಾಡೋದಕ್ಕೆ, ಬಟ್ ಇದನ್ನು ಕ್ವಿಕ್ಕಾಗಿ ಬಿರಿಯಾನಿ ಟೇಸ್ಟಲ್ಲೇ ಮಾಡ್ಕೋಬೋದು. ಇದಕ್ಕಿಂತ ಮುಂಚೆ ಒಂದು ಸರಿ ಮಾಡಿದ್ದೆ, ಅದು ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸೊ ಹಾಗಾಗಿ ಇವತ್ತು ಕ್ವಿಕ್ಕಾಗಿ ಮಾಡೋಣ ಅಂತಂದ್ಬಿಟ್ಟು ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ತಂಗಿ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು. ಹಾಗೆ ಇವಾಗ ನಾನು ಕೂಡ ಟೇಸ್ಟ್ ಮಾಡ್ತಾ ಇದ್ದೀನಿ ಮಾತಾಡಿಕೊಂಡು. ಸಂಜೆ ಹೊತ್ತು ಇವಾಗ ನಾನು ಇದನ್ನು ತಿಂತಾ ಇದ್ದೀನಿ. ಚೆನ್ನಾಗಿರುತ್ತೆ ಒಂಥರ. ಆ್ಯಂಡ್ ಸ್ವಲ್ಪ ಬಿಸ್ಕೆಟ್ಸು, ಆಮೇಲೆ ಒಂದು ಸ್ವಲ್ಪ ಖಾರ ಅದು ಇದೆಲ್ಲ ತೊಗೊಂಡು ಅದ್ರ ಜೊತೆಗೇ ಇರೋದಕ್ಕೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ಅದನ್ನು ಇವಾಗ ತಿಂತಾ ಇದ್ದೀನಿ. ಆ್ಯಂಡ್ ಬನ್ನಿ ವ್ಲಾಗನ್ನು ಇವಾಗ ಕಂಟಿನ್ಯೂ ಮಾಡೋಣ. ನಾನು ಕಾಫಿ ಎಲ್ಲ ಕುಡ್ದು ಬರುವಷ್ಟರಲ್ಲಿ ಇಲ್ಲಿ ಅಣ್ಣ ಮತ್ತು ತಂಗಿ ಇಲ್ಲಿ ಆಟ ಆಡ್ತಾ ಇದ್ದಾರೆ ಅಜ್ಜಿ ಜೊತೆಗೆ. ಏನೇನೋ ಆಟಗಳು ಅವರದ್ದು. ಪಾಪು ಇಲ್ಲಿ ಮಾತಾಡ್ತಾ ಇದ್ದಾಳೆ ಅವಳಷ್ಟಕ್ಕೆ ಆಟ ಆಡಿಕೊಂಡು. ಸೊ ಡಿಸ್ಟರ್ಬ್ ಆಗುತ್ತೆ ಅನಿಸುತ್ತೆ ನಾನು ವಾಯ್ಸ್ ಓವರ್ ಕೊಡುವಾಗ, ಸಾರಿ. ಬಟ್ ಆ್ಯಂಡ್ ಪಾಪು ಕೂಡ ಅಷ್ಟೇ, ಇವಾಗಂತೂ ಎಲ್ಲೇ ಮೊಬೈಲ್ ಸಿಕ್ಕಿದ್ರು ಸಾಕು ಅದನ್ನು ಹಿಡ್ಕೊಂಡು ಆ ಕಡೆ ಈ ಕಡೆ ಹೋಗೋದು. ನಾವೆಲ್ಲ ಹೆಂಗೆ ಫೋನಲ್ಲೆಲ್ಲ ಮಾತಾಡ್ತೀವಿ ಅಲ್ವಾ, ಸೊ ಅದೇ ಥರ ಕಾಪಿ ಮಾಡ್ತಾಳೆ. ಹೆಂಗೆ ಅಬ್ಸರ್ವ್ ಮಾಡ್ತಾರೆ ಅಂತಂದರೆ ಮಕ್ಕಳು ಅಷ್ಟು ಕರೆಕ್ಟಾಗಿ ನೋಡಿ ಇಟ್ಕೊತಾರೆ. ನೋಡಿ ಇವಾಗ ಮೊಬೈಲ್ ಇಟ್ಕೊಂಡು ಆ ಕಡೆ ಈ ಕಡೆ ಹೋಗ್ತಾ ಇದ್ದಾಳೆ. ಇದು ಅವಳ ತಾತನ ಹಳೆ ಮೊಬೈಲು, ಸೊ ಅದೇನು ಯೂಸ್ ಮಾಡೋದಿಲ್ಲ ಅವರು. ಸುಮ್ಮನೆ ಅವಳು ಬಂದಾಗ ಅವಳಿಗೆ ಅಂತಲೇ ಇಟ್ಬಿಟ್ಟಿದ್ದಾರೆ ಇವಾಗಂತ ಆ ಮೊಬೈಲನ್ನು. ಸೊ ಅದನ್ನೇ ಹಿಡ್ಕೊಂಡು ಆ ಕಡೆ ಈ ಕಡೆ ಹೋಗ್ತಾ ಇದ್ದಾಳೆ. ಇವಾಗ ನೋಡಿ ಇಲ್ಲಿ ನಾವು ಶಾಪಿಂಗ್ ಮಾಡಿ ಬಂದಿದ್ವಿ ಅಲ್ವಾ, ಸೊ ಅದು ಬ್ಯಾಗ್ ಎಲ್ಲ ಹಿಡ್ಕೊಂಡು ಅದರಲ್ಲಿರೋ ಸ್ಯಾರಿ ಅದು ಇದು ಎಲ್ಲ ಎಳ್ದು ಎಳ್ದು ಹೊರಗಡೆ ಹಾಕ್ತಾ ಇದ್ದಾಳೆ. ಅದರಲ್ಲಿ ಅವಳು ಕಣ್ಣ ಮುಚ್ಚಾಲೆ ಬೇರೆ ಆಡ್ತಾ ಇದ್ದಾಳೆ, ನೋಡ್ಬೋದು ನೀವು. ಏನೇ ಬಟ್ಟೆ ಸಿಕ್ಕಿದ್ರು ಸಾಕು ಈ ಥರ ತಲೆ ಮೇಲೆ ಹಾಕೊಂಡು ಕೂತ್ಕೊಂಡು ಬಿಡ್ತಾಳೆ. ನಾವು ಆಮೇಲೆ ಅವಳನ್ನು ಹುಡುಕ್ದಂಗೆ ಮಾಡಬೇಕು. ಈ ಥರ ಎಲ್ಲ ಅವಳ ಆಟಗಳು. ಸೊ ಇವಾಗ ಅದೇ ಮಾಡ್ತಾ ಇದ್ದಾಳೆ, ಅದನ್ನೆಲ್ಲ ಎಳ್ಕೊಂಡು ಹೋಗೋದು ಮನೆ ತುಂಬ. ಆಮೇಲೆ ಅಲ್ಲಿ ಕುತ್ಕೊಂಡ್ಬಿಟ್ಟು ಅದನ್ನೆಲ್ಲ ತಲೆ ಮೇಲೆ ಹಾಕ್ಕೊಂಡು ಕುತ್ಕೊಳ್ಳೋದು, ಇದೇ ಥರ ಮಾಡ್ತಾ ಇದ್ದಾಳೆ.
ಫ್ರೆಂಡ್ಸ್, ಹಾಗೆಯೇ ಇವಾಗಂತೂ ಹಲಸಿನಕಾಯಿ ಸೀಸನ್ ಅಲ್ವಾ? ಸೊ ಅಮ್ಮ ಇಲ್ಲಿ ಹಲಸಿನಕಾಯಿ ದೋಸೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಅಮ್ಮ ಮತ್ತು ಅಕ್ಕ ಕುತ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದಾರೆ. ಆ್ಯಂಡ್ ದೋಸೆ ಅಂತೂ ನಮಗೆಲ್ಲರಿಗೂ ಫೇವ್ರೇಟ್ ಈ ಹಲಸಿನಕಾಯಿ ದೋಸೆ. ಸೊ ನಾವು ಬಂದಾಗ ಹಲಸಿನಕಾಯಿ ಸೀಸನ್ ಇದ್ದರೆ ಅವಾಗಂತೂ ಮಾಡೇ ಮಾಡ್ತಾರೆ ಅಮ್ಮ ಅಂತೂ. ಸೊ ನಾವೆಲ್ಲ ತುಂಬ ಇಷ್ಟಪಡ್ತೀವಿ ಅಂತ. ಸೊ ಇವಾಗ ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಈ ಹಲಸಿನಕಾಯಿ ಕ್ಲೀನ್ ಮಾಡಿದ್ರೆ ಸ್ವಲ್ಪ ಕಷ್ಟದ ಕೆಲಸ, ಆಮೇಲಾದರೂ ಪರವಾಗಿಲ್ಲ, ದೋಸೆ ಕ್ವಿಕ್ಕಾಗಿ ಆಗುತ್ತೆ. ಸೊ ಏನೋ ರುಬ್ಬಿಟ್ಟು ಅದು ಫರ್ಮೆಂಟ್ ಆಗೋದು ಅದೆಲ್ಲ ಏನು ಕೆಲಸಗಳು ಇರೋದಿಲ್ಲ. ಬಟ್ ಕ್ಲೀನ್ ಮಾಡೋದಕ್ಕೆ ಯಾರಾದರೂ ಈ ಥರ ಕೂತ್ಕೊಂಡು ಜೊತೆಗಿದ್ದರೆ ಒಳ್ಳೆಯದಾಗತ್ತೆ, ಬೇಗ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲ ಅಂತಂದರೆ ಒಬ್ಬರೇ ಆದರೆ ತುಂಬ ಟೈಮ್ ಹಿಡ್ಸುತ್ತೆ ಆ್ಯಂಡ್ ತುಂಬ ಕಷ್ಟದ ಕೆಲಸನೇ. ಹಾಗೆ ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲಿ ಒಂದು ಸ್ವಲ್ಪ ಜಂಬ್ ನೆರಳಿದೆಯಾ ಅಂತ ಹುಡ್ಕೊಂಡು ಬಂದಿದ್ದೀವಿ. ಸೊ ಎರಡೆರಡು ಸಿಕ್ತು. ಹಾಗೆ ಇವಾಗ ಸಮ್ಮರ್ ಅಲ್ವಾ, ಅದೇನೋ ಅಷ್ಟು ಚೆನ್ನಾಗಾಗಿಲ್ಲ, ಬಟ್ ಪರವಾಗಿಲ್ಲ, ಸುಮ್ಮನೆ ಸನ್ಸೆಟ್ ನೋಡ್ಕೊಂಡು ಹೋದಂಗೆ ಆಗುತ್ತೆ ಅಂತ ಅಲ್ಲೇ ಸ್ವಲ್ಪ ಹೊತ್ತು ಮೇಲೆಗಡೆ ಎಲ್ಲ ವಾಕಿಂಗ್ ಮಾಡಿಕೊಂಡು ಸನ್ಸೆಟ್ ನೋಡ್ಕೊಂಡು, ಈ ಬ್ಯೂಟಿಫುಲ್ ಸನ್ಸೆಟ್ ನೋಡಿಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಈ ಬ್ಯೂಟಿಫುಲ್ ಸನ್ಸೆಟ್ ಜೊತೆಗೆ ಈ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ tata, bye bye and take care. Thanks for watching.